ಹಲೋ ಫ್ರೆಂಡ್ಸ್, ಆಸೆ ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡ್ಕೊಂಬರೋಣ ಬನ್ನಿ. ಇಲ್ಲಿ ಸಾಕ್ಷಿ ಸಮೇತ ಸಿಕ್ಬಿದ್ದಿದ್ದಾನೆ ಮನೋಜ. ಹೇಗಾಯಿತು ಏನಾಯಿತು ಅನ್ನೋದನ್ನು ನಾವು ನೋಡ್ಕೊಂಬರೋಣ ಬನ್ನಿ. ಇಲ್ಲಿ ನೋಡಬಹುದು, ಮೀನಾ ಮತ್ತು ಸೂರ್ಯ ಇಬ್ಬರು ಯೋಚನೆ ಮಾಡ್ತಿರ್ತಾರೆ, ಏನು ಮಾಡೋದಪ್ಪ, ಮತ್ತೆ ಈಗ ಫ್ಲಾಪ್ ಆಯಿತು ನಮ್ಮದು, ನಾವು ಸೋನ್ ಪಪಡಿ ಹತ್ರ ಮಾತಾಡಿಸಿದ್ದು ಸರಿಯಾಗಲಿಲ್ಲ, ಮತ್ತೇನು ಮಾಡೋದು, ಹಾಂ ಈಗ ಕಸ್ತೂರಿಯವ್ರಿಗೆ ಕೇಳೋಣ ಅಂತ ಹೇಳಿ ಮೀನಾ ಮತ್ತು ಸೂರ್ಯ ಇಬ್ಬರು ಕೂಡ ಹಣ್ಣುಗಳನ್ನು ತೆಗೆದುಕೊಂಡು ಕಸ್ತೂರಿ ಆಂಟಿ ಮನೆಗೆ ಹೋಗ್ತಾರೆ. ಆಗ ಅಲ್ಲಿ ಹೋಗಿ ಅವ್ರಿಗೆ ಹಾಗೆ ನಿಧಾನವಾಗಿ ಬಾಯಿ ಬಿಡಿಸೋಣ ಅಂತ ಮಾತಾಡ್ತಿರ್ತಾರೆ. ಅವರು ಬಾಯಿ ತಪ್ಪಿ ಅವು ಬದಲಾಯಿಸಿದ ಒಡವೆಗಳಲ್ಲ ಅಂತ ಹೇಳಿ ಮತ್ತೆ ಅಲ್ಲ ಅಲ್ಲ ಅಂತ ಹೇಳಿ ಬಾಯಿ ಮುಚ್ಕೊಂಡ್ಬಿಡ್ತಾರೆ. ಆಗ ಇನ್ನೊಂದು ಸ್ವಲ್ಪ ಏನೋ ಕೆದಕಿ ಕೆದಕಿ ಮಾತಾಡ್ತಾನೆ ಇರ್ತಾರೆ. ಆವಾಗ ಹೇಳಬೇಕು ಅನ್ನೋಷ್ಟ್ರಿಗೆ ಅಲ್ಲಿ ಶಾಂತಿಯವರು ಬಂದುಬಿಡ್ತಾರೆ. ಬಂದು, ಏಯ್ ನೀವಿಬ್ಬರು ಯಾಕೆ ಬಂದಿದ್ದೀರಾ ಇಲ್ಲಿ ಅಂತ ಹೇಳಿ ಕೇಳಿದಾಗ, ಇಲ್ಲ ಹಾಗೆ ಹಣ್ಣುಗಳನ್ನ ಕೊಟ್ಟು ಹೋಗೋಣ ಅಂತ ಬಂದ್ವಿ ಅಂತ ಹೇಳಿ ಹೇಳ್ತಾಳೆ ಮೀನಾ. ಅಯ್ಯೋ ಇಲ್ಯಾಕೆ ಬಂದು ಅವ್ರಿಗೇನು ಇದೊಂದು ಹೊಸ ಪದ್ಧತಿ ತಗೊಂಬಂದಿದೀಯಾ ಏನು ಅಂತ ಬೈತಾರೆ. ಆಗ ಆಯಿತು ಬಿಡಿ ಅಂತ ಹೇಳಿ ಈ ಕಡೆ ಅವರು ಹೊರಟೋಗ್ಬಿಡ್ತಾರೆ. ಆಗ ಇಲ್ಲಿ ಕಸ್ತೂರಿ ಹತ್ರ ಶಾಂತಿ ಕೇಳ್ತಾರೆ, ಏನೇ ಇವ್ರ್ಯಾಕೆ ಬಂದಿದ್ರು ಅಂತ, ನೀ ಬರೋದೇನಾದರೂ ಸ್ವಲ್ಪ ಲೇಟಾಗಿದ್ದರೆ ನಾನು ಎಲ್ಲ ಸತ್ಯನ ಬಾಯಿ ಬಿಟ್ಬಿಡ್ತಿದ್ದೆ, ಅಯ್ಯೋ ನನಗೆ ಇವರು ಸತ್ಯನ ಕೆದ್ಕಕ್ಕೆ ಬಂದಿದ್ದರು, ನೀ ಬಂದಿದ್ದು ಚೆನ್ನಾಗಾಯಿತು ಅಂತ ಹೇಳಿ ಕಸ್ತೂರಿ ಹೇಳ್ತಾರೆ. ಆಗ ಶಾಂತಿ ಅವರು, ಅಯ್ಯೋ ಅಪ್ಪಿತಪ್ಪಿನೂ ಕೂಡ ಆ ಥರ ಮಾಡಬೇಡ್ವೆ, ಇವರೇನೋ ಹೊಸ ಹೊಸ ಪ್ಲ್ಯಾನ್ ಹಾಕ್ಕೊಂಡು ಬರ್ತಾ ಇದ್ದಾರೆ, ಇನ್ಮೇಲೆ ಏನು ಮಾಡೋದು, ನಾವು ತುಂಬಾ ಹುಷಾರಾಗಿರಬೇಕು ಅಂತ ಹೇಳಿ ಶಾಂತಿ ಕಸ್ತೂರಿಗೆ ಹೇಳ್ತಾಳೆ. ಈ ಕಡೆ ನೋಡಿದರೆ ಮೀನಾ ಮತ್ತು ಸೂರ್ಯ, ಅಯ್ಯೋ ಕಸ್ತೂರಿ ಆಂಟಿ ಹೇಳೇ ಬಿಡ್ತಿದ್ರು, ಇವ್ರು ಬಂದು ಹಾಳು ಮಾಡಿದರು ಅಂತ ಹೇಳಿ ಗೊಣಗ್ತಾ ಇರ್ತಾರೆ. ಆಗ ಅಲ್ಲಿ ಚೇತನ್ ಅವರಿಂದ ಕಾಲ್ ಬರುತ್ತೆ, ಕಬೋರ್ಡ್ನ ನೋಡೋಕೆ ಹೋಗೋಣ ಬಾ ಸೂರ್ಯ ಅಂದಾಗ, ಇಲ್ಲ ನಾ ಬರೋಕ್ಕಾಗಲ್ಲ, ನಾನು ತುಂಬಾ ಟೆನ್ಷನಲ್ಲಿದ್ದೀನಿ ಅಂತ ಹೇಳಿ ಸೂರ್ಯ ಹೇಳ್ತಿರ್ಬೇಕಾದ್ರೆ ಈ ಕಡೆ ಮೀನಾ, ಅಯ್ಯೋ ಹೋಗಿ ಬನ್ನಿರಿ ಪಾಪ ಅವರಿಗೆ ಕಬೋರ್ಡ್ ಅಂತೆ, ಇದು ಟೆನ್ಷನ್ ಇದ್ದಿದ್ದೆ, ಹೋಗಿ ಬನ್ನಿ ಅಂತ ಹೇಳಿ ಒತ್ತಾಯ ಮಾಡಿ ಬರ್ತಾರೆ ತಡಿ ಅಣ್ಣ ಅಂತ ಹೇಳಿ ಕಳಿಸ್ತಾಳೆ. ಆಗ ಇಬ್ಬರು ಕೂಡ ಕಬೋರ್ಡ್ನ ನೋಡೋಕೆ ಹೋದಾಗ ಆ ಅಂಗಡಿಯಲ್ಲಿ ಪೊಲೀಸರು ಸೀಸ್ ಮಾಡಿಬಿಡ್ತಾರೆ. ಯಾಕಂದರೆ ಕಳ್ಳ ಮಾಲು ತಂದಿದ್ದಾರೆ ಅಂತ. ಇವರು ಅಲ್ಲೇ ತೊಗೊಳಕ್ಕೆ ಹೋದವ್ರನ್ನೂ ಇಬ್ಬರೂ ಕರ್ಕೊಂಡು ಹೋಗ್ಬಿಡ್ತಾರೆ ಜೈಲಿಗೆ. ಅಲ್ಲೇ ಹಾಕಿರ್ತಾರೆ, ಸೆಲ್ ಹತ್ರ ಹಾಕಿರ್ತಾರೆ. ಆಗ ಅಯ್ಯೋ ಸರ್, ನಾವು ಸುಮ್ಮನೆ ನೋಡೋಕೆ ಬಂದಿದ್ದು, ತೊಗೊಳೋಕೆ ಬಂದಿದ್ದು, ಇದಕ್ಕೆ ನಮಗೆ ಸಂಬಂಧ ಇಲ್ಲ, ಸೂರ್ಯ ಎಷ್ಟು ಪೇಚಾಡಿದ್ರು ಅವರು ಬಿಡ್ತಾ ಇರಲ್ಲ, ಸುಮ್ಮನೆ ಕೂತ್ಕೋರಪ್ಪ, ನಾವು ಇನ್ವೆಸ್ಟಿಗೇಷನ್ ಮಾಡ್ತಿದ್ದೀವಲ್ಲ, ಸುಮ್ಮನೆ ಕೂತ್ಕೋ ಅಂತ ಹೇಳಿ ಅಂತಿರ್ತಾರೆ. ಆಗ ಈ ಕಡೆ ಅವರು ಓನರ್ಗೆಲ್ಲ ಬೈತಿರ್ತಾನೆ ಸೂರ್ಯ, ಯಾಕ್ರೋ ಈ ಥರ ಕೆಲಸ ಮಾಡ್ತೀರಾ, ಛೀ ನಿಮ್ಮ ಬುದ್ಧಿಗೆಷ್ಟು ಅಂತ ಬೈತಿರ್ತಾನೆ. ಆಗ ಈ ಕಡೆ ನೋಡಿದರೆ ಮನೋಜ್ ಅಲ್ಲೇ ಬರ್ತಾನೆ. ತನ್ನ ಕದ್ಮಾಲು ಈ ರೀತಿಯಾಗಿದೆ, ನಾನು ಒಂದು ಲಕ್ಷ ರೂಪಾಯಿ ಆಸೆಗೋಸ್ಕರ ಈ ಈ ರೀತಿ ಮಾರಿಬಿಟ್ಟೆ ಸರ್, ಪ್ಲೀಸ್ ಹುಡುಕೊಡಿ, ನಂಗೆ ಬೇಕು ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಅಯ್ಯೋ ಕಣಪ್ಪ ಯಾಕೆ ನಿನ್ಗೆ ಗೊತ್ತಾಗಲ್ವಾ ಮೊದಲೇ ಅಂತ ಹೇಳಿ ಸ ಪೊಲೀಸರು ಬೈತಾರೆ. ಬೈದು ನೋಡೋಣ ನೋಡೋಣ ಮುಂದೆ ನೋಡೋಣ ಅಂತ ಹೇಳಿ, ಮತ್ತೆ ಹೆಂಗೆ ಇದು ಮಾಡಿದೆ ನೀನು ಇವ್ರ ಹತ್ರ ವ್ಯವಹಾರ ಅಂದಾಗ, ನಂಗೆ ಗೊತ್ತಾಗಲಿಲ್ಲ ಸರ್, ಮನೆಯಲ್ಲಿ ಒಂದು ಲಕ್ಷ ಲಾಭ ಬಂದಿದೆ ಅಂತ ಹೇಳಿ ಕೊಟ್ಟು ಬಂದಿದ್ದೀನಿ ಅಂತ ಇದನ್ನೆಲ್ಲ ರೆಕಾರ್ಡ್ ಮಾಡ್ಕೊತಾನೆ ಸೂರ್ಯ. ರೆಕಾರ್ಡ್ ಮಾಡಿಕೊಂಡು, ಓ ಪೆಂಗೆ ಈ ರೀತಿ ಮಾಡ್ತಿದ್ದಾನ, ನಮ್ಮನ್ನೆಲ್ಲ ಈ ರೀತಿ ಯಾಮರ್ಸಿದಾನ, ಮನೆಯಲ್ಲಿ ಇವನಿಗೆ ಇದೆ ಮಾರಿ ಹಬ್ಬ ಅಂತ ಹೇಳಿ ಮನೋಜ್ ಮಾತಾಡಿದ್ದೆಲ್ಲ ರೆಕಾರ್ಡ್ ಮಾಡ್ಕೊತಾರೆ. ಆಗ ಮನೋಜ್ ಅಲ್ಲಿಂದ ಪ್ಲೀಸ್ ಸರ್ ಹುಡುಕೊಡಿ ನನ್ನ ಮಾಲ್ನ ಅಂತ ಹೇಳಿ ಪೊಲೀಸರಿಗೆ ಹೇಳಿ ಹೋಗ್ತಾನೆ. ಆಗ ಸೂರ್ಯ ಮತ್ತು ಚೇತನ್ ಮಾತಾಡ್ಕೊತಿರ್ತಾರೆ, ಇವನ ಪೆಂಕೆನಿಗೆ ಇದೆ ಮಾರಿ ಹಬ್ಬ, ಈಗ ಮನೆಗೆ ಹೋಗಿ ಮಾಡ್ತೀನಿ, ಈ ರೀತಿಯಾಗಿ ಮೋಸದಾಟ ಮಾಡಿನೇ ಇವನು ಈ ರೀತಿ ಲಾಭ ಬಂದಿದೆ ಅಂತ ತೊಗೊಂಡು ಬಂದು ಕೊಟ್ಟಿದ್ದಾನೆ, ನನಗೆ ಗೊತ್ತಿತ್ತು, ಈಗ ಸಿಕ್ಕಾಕೊಂಡಿದ್ದಾನೆ, ಈಗ ಮಾಡ್ತೀನಿ, ಹಾಗಾದರೆ ಒಡವೆನೂ ಇವರೇ ಮಾಡಿರ್ಬೋದು ಅಂತ ಹೇಳಿ ಮನಸ್ಸಿನಲ್ಲೇ ಅನ್ಕೊತಿರ್ತಾರೆ. ಆಗ ಬಾ ಚೇತನ್ ಹೋಗೋಣ ಅಂತ ಹೇಳಿ ಮನೆ ಕಡೆಗೆ ಹೋಗ್ತಾನೆ ಸೂರ್ಯ. ಇದಾಗಿತ್ತು ಮುಂದಿನ ಸಂಚಿಕೆಯ ವಿಡಿಯೋ. ಹೀಗೆ ಸ್ವಾರಸ್ಯಕರವಾದ ಆಸೆ ಧಾರಾವಾಹಿಯ ಇನ್ನಷ್ಟು ವಿಡಿಯೋಗಳನ್ನು ಮುಂಚಿತವಾಗಿ ನಾನು ಹಾಕ್ತಾ ಇರ್ತೀನಿ. ಪ್ಲೀಸ್ ನೀವು ಇದನ್ನು ನೋಡಿ ಎಂಜಾಯ್ ಮಾಡಿ. ಸಂಕ್ಷಿಪ್ತವಾಗಿ ನೀವು ನೋಡ್ಬೋದು, ಲೆಂದಿ ಏನಿರಲ್ಲ, ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹೇಳ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you for watching friends.